ನಮ್ಮ ಭಾರತದ ಮುಸ್ಲಿಮ್ಸು ಈ ದೇಶದ ಮಣ್ಣಿನ ಮಕ್ಕಳು, ಈ ದೇಶದಲ್ಲೇ ಹುಟ್ಟಿ ಬೆಳೆದು ನಮಗೇನು ಹಕ್ಕಿದೆ ಅಷ್ಟೇ ಹಕ್ಕು ಮುಸ್ಲಿಮ್ಸ್ಗಿದೆ. ಮಾಜಿ ಸಂಸದರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಪಾಪ ದೊಡ್ಡದಾಗಿ ನೋಡಿ ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಒಂದಷ್ಟು ದಾಖಲೆಗಳೆಲ್ಲ ತಗೊಂಬಂದು ವಕ್ಫ್ ಬಗ್ಗೆ ಬಿಡುಗಡೆ ಮಾಡಿರುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ನಾನು ಸ್ಪಷ್ಟೀಕರಣ ದಾಖಲೆಗಳ ಮೂಲಕ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ನೀವು ಸುಳ್ಳಿನ ವಂಶಸ್ಥರು ಹುಟ್ಟಿದವರು ಹುಟ್ಟಿರೋರು ಅಟ್ಲೀಸ್ಟು ಸತ್ಯಕ್ಕೆ ಸ್ವಲ್ಪ ಆದರೂ ಹತ್ರ ಇರುವಂಥ ರೀತಿಯಲ್ಲಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ದಯಮಾಡಿ ಬಿ ಜೆ ಪಿಯವರು ಇನ್ಮೇಲಾದರೂ ಮಾಡ್ಕೊಬೇಕು. I am sorry to use this. ನಿಮ್ಮ ಬಿ ಜೆ ಪಿ ಮೂಲ ವಂಶಸ್ಥರವರಲ್ಲ, ಬಿ ಜೆ ಪಿ ಕಟ್ಟಿದಂಥ ಮೂಲ ವಂಶಸ್ಥರು ಅವರು ಯಾವ ದೇಶದವರು ಅಂತ ಸ್ವಲ್ಪ ದಯಮಾಡಿ ಮಾಜಿ ಸಂಸದರು ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ನಾನು ವಿನಂತಿಸ್ಕೊತೀನಿ. ನಮ್ಮ ಭಾರತದ ಮುಸ್ಲಿಮ್ಸು ಈ ದೇಶದ ಮಣ್ಣಿನ ಮಕ್ಕಳು, ಈ ದೇಶದಲ್ಲೇ ಹುಟ್ಟಿ ಬೆಳೆದು ನಮಗೇನು ಹಕ್ಕಿದೆ ಅಷ್ಟೇ ಹಕ್ಕು ಮುಸ್ಲಿಮ್ಸ್ಗಿದೆ. ನಮ್ಮ ಜೊತೆ ಇದ್ದವರು ಸುಳ್ಳು ಹೇಳ್ತಾರೆ. ಪ್ರತಾಪ್ ಸಿಂಹ ಅವರಿಗೆ ದಾಖಲೆ ಕೊಡ್ತೀನಿ, ದಯಮಾಡಿ ಈ ದಾಖಲೆನ ಓದ್ಕೊಂಡು ನೀವೊಂದು ಡಿಬೇಟ್ ಫಿಕ್ಸ್ ಮಾಡಿ. ಯಾಕೆ ನೀವು ಮ ಎಂ ಪಿ ಆಗಿರೋವರೆಗೂ ಡಿಬೇಟಿಗೆ ಬರಲಿಲ್ಲ. ನಾನು ಒಂದು ನೂರು ಬಾರಿ ಕರೆದಿದ್ದೀನಿ. ಅಟ್ಲೀಸ್ಟ್ ಈಗ ನಿಮ್ಮನ್ನು ಆಚೆ ತಳ್ಳಿಬಿಟ್ಟವ್ರೆ. ಈಗ ಸಂಪೂರ್ಣವಾಗಿ ಅವಾಗ ಟೈಮ್ ಇರಲಿಲ್ಲ ನಿಮಗೆ, ಪಾಪ ಇಡೀ ದೇಶದಲ್ಲಿ ಸುತ್ತಬೇಕಾಗಿತ್ತು, ಟೈಮ್ ಇಲ್ಲ. ಈಗ ನಾನು
ಪುರ್ಸತ್ತಾಗವ್ರೆ.
ನಿಮಗೆ ಇನ್ವೈಟ್ ಮಾಡ್ತೀನಿ, ಫ್ರೆಂಡ್ಲಿ ಫೈಟ್, ಫ್ರೆಂಡ್ಲಿಯಾಗಿ ಕೂತ್ಕೊಳ್ಳೋಣ, ವಕ್ಫ್ ಆಸ್ತಿ ಬಗ್ಗೆನೇ ಚರ್ಚೆ ಮಾಡೋಣ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ, ಬ್ರಿಟಿಷ್ ಪೀರಿಯಡಲ್ಲಿ ಜಾರಿಗೆ ಬಂದಿದ್ದು. Then again it was renewed in nineteen fifty four, measuring seventeen guntas, located Maru located at Marur village, Gowdare Gere, hobli, Hunsur taluk. Later in the year two thousand sixteen mentioned as Masjidi Sunni Waqf ಆಸ್ತಿ ಮರೂರು, ಕಟ್ಟೆ ಮಳವಾಡಿ ವಿಲೇಜು, ಗೌಡಗೆರೆ ಹೋಬಳಿ, ಹುಣಸೂರು ತಾಲೂಕು. ಅದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನೋಟಿಫೈ ಆಗಿರುವಂಥದ್ದು. ಆ ಜಾಮಿಯಾ ಮಸೀದಿ ಮಾಸ್ಕ್ ಸುನ್ನ ಸುನ್ನಿ ಅಂತ ಇತ್ತು, ಈಗ ಜಾಮಿಯಾ ಮಸ್ಜಿದ್ ಕಟ್ಟೆ ಮಳವಾಡಿ ಅಂತ ಇದೆ. ಅದಕ್ಕೆ ಮುಸಲ್ಮಾನರ ಕಬ್ರಿಸ್ತಾನ ಸುನ್ನಿ ವಕ್ಫ್ ಆಸ್ತಿ ಸರ್ವೆ ನಂಬರ್ ಇನ್ನೂರ ನಾಲ್ಕು ಮುಂಚೆ ಇದ್ದಿದ್ದು. ಈಗಿರುವಂಥದ್ದು ಕಾರ್ಯದರ್ಶಿ ವಕ್ಫ್ ಬೋರ್ಡ್ ಸೇಮ್. ಈ ಆಸ್ತಿನ ಸಿದ್ದರಾಮಯ್ಯನವರು ಬಂದ ಮೇಲೆ ವಕ್ಫ್ ಅಂತ ನೋಟಿಫೈ ಮಾಡಿಬಿಟ್ಟವ್ರೆ ಅಂತ ಹಿಂದಿನ ಸಂಸದರು ಹೇಳಿದ್ದಾರೆ. ವಕ್ಕಂತ ಯಾರ್ದಿದು ಆಸ್ತಿ? ವಕ್ಕಂತ ಹೆಂಗೆ ನೋಟಿಫೈ ಮಾಡಿದ್ರು? ಮಾಡಿಸ್ಕೊಂಡವ್ರು ಯಾಕೆ ಸುಮ್ಮನೆ ಕುಂತವ್ರೆ? ಹೊರಗಡೆ ಯಾಕೆ ಬಂದಿಲ್ಲ? ಅರೆ ನನ್ನ ಜಾಗ ನಾನು ಉಳುಮೆ ಮಾಡ್ತಾ ಇದ್ದೆ ಸ್ವಾಮಿ, ನನ್ನ ಒಕ್ಕಂತ ಮಾಡಿಬಿಟ್ಟವ್ರೆ, ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬೇಕಾಗಿತ್ತಲ್ವಾ? ಹಾಂ, ಸುಳ್ಳು ಯಾಕೆ ಹೇಳ್ತೀರಿ?
ಅರ್ಧಂಬರ್ಧ ಸುಳ್ಳು ಯಾಕೆ ಹೇಳ್ತೀರಿ? ಆರುನೂರ ಎಂಟುನೂರ ಅರವತ್ತೊಂಬತ್ತು ಎಂಟುನೂರ ಅರವತ್ತೊಂಬತ್ತು ಎಕರೆ ಮೈಸೂರು ಜಿಲ್ಲೆನಲ್ಲಿ ಒಂಬತ್ತು ತಾಲೂಕುಗಳ ವ್ಯಾಪ್ತಿನಲ್ಲಿ ಅವರಿಗೆ ಸೇರಿರುವಂಥ ಎಂಟುನೂರ ಅರವತ್ತೊಂಬತ್ತು ಎಕರೆ ಮೂವತ್ತೇಳು ಕುಂಟೆ ಎಲ್ಲಕ್ಕೂ ನೋಡಿ ದಾಖಲೆಗಳಿದ್ದಾವೆ. ಅವರ ಪ್ರಾಪರ್ಟಿ ಎನ್ನುವಂಥದ್ದಕ್ಕೆ, ವಕ್ಫ್ ಆಸ್ತಿ ಎನ್ನುವಂಥದ್ದಕ್ಕೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಆದಂಥ ಗೆಜೆಟ್ ನೋಟಿಫಿಕೇಶನು, ಆರ್ ಟಿ ಸಿನಲ್ಲಿ ಮ್ಯುಟೇಷನಲ್ಲಿ ಬಂದಿರುವಂಥ ದಾಖಲೆಗಳು ಇಲ್ಲಿದ್ದಾವೆ. ಯಾರ ಆಸ್ತಿನೂ ಯಾರೂ ಕಬಳಿಸುವಂಥದ್ದಕ್ಕಾಗಲ್ಲ. ಬಿ ಜೆ ಪಿಯವರು ಇನ್ನು ಬೇರೆಯವರ ಆಸ್ತಿ ಕಬಳಿಸ್ತಾ ಇದ್ದಾರೆ ಅಷ್ಟೇ. ಬಿ ಜೆ ಪಿಯವರು ದೇಶಾದ್ಯಂತ ಬೇರೆಯವರ ಆಸ್ತಿನ ಕಬಳಿಸಿ ಆದಾನಿ ಅಂದಾನಿಗೆ ದೇಶವನ್ನೇ ಮಾರ್ತಾ ಇರುವಂಥದ್ದು ಬಿಟ್ಟರೆ ಬೇರೆ ಏನು ಇಲ್ಲ.